Agni, forever on fire.
ಶಾಸಕ muniratna ವಿರುದ್ಧ ಹನಿ ಟ್ರ್ಯಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ತನಿಖೆಯಲ್ಲಿ ಏಡ್ಸ್ ಟ್ರ್ಯಾಪ್ ಇದೀಗ ದೃಢಪಡ್ತಾ ಇದೆ. ಚಾರ್ಜ್ ಶೀಟ್ ಸಿದ್ಧಗೊಳಿಸಿದಂತಹ ಎಸ್ಐಟಿ ತಂಡ ಇವರು ಏಡ್ಸ್ ಟ್ರ್ಯಾಪ್ ಮಾಡ್ತಾ ಇದ್ರು ಅನ್ನುವಂಥದ್ದು ದೃಢಪಡಿಸಿದ್ದಾರೆ. ಚಾರ್ಜ್ ಶೀಟ್ನಲ್ಲಿ ಎಸ್ಐಟಿ ಅಧಿಕಾರಿಗಳು ಬಹಳಷ್ಟು ಗಂಭೀರವಾದಂತಹ ಮಾಹಿತಿಗಳನ್ನು ಬಿಚ್ಚಿಟ್ಟಿದ್ದಾರೆ. ಎಸ್ಐಟಿ ತನಿಖೆಯಲ್ಲಿ ಏಡ್ಸ್ ಟ್ರ್ಯಾಪ್ ಮಾಡಿರುವಂಥದ್ದು ದೃಢಪಟ್ಟಿದೆ. ಚಾರ್ಜ್ ಶೀಟ್ ಸಿದ್ಧಗೊಳಿಸಿದಂತಹ ಎಸ್ಐಟಿ ತಂಡ ಏಡ್ಸ್ ಟ್ರ್ಯಾಪ್ ಮಾಡ್ತಾ ಇರುವಂಥದ್ದನ್ನ ದೃಢಪಡಿಸಿದ್ದಾರೆ. ಪ್ರಾಸಿಕ್ಯೂಷನ್ ಅನುಮತಿಗಾಗಿ ಎಸ್ಐಟಿ ಇದೀಗ ಸ್ಪೀಕರ್ಗೆ ಅನುಮತಿ ಕೇಳಿ ಪತ್ರವನ್ನು ಕೂಡ ಬರೆದಿದ್ದಾರೆ. ಪ್ರಾಸಿಕ್ಯೂಷನ್ಗೆ ಕೊಡಿ ಅಂತ ಎಸ್ಐಟಿ ಅಧಿಕಾರಿಗಳು ಪತ್ರ ಬರೆದಿದ್ದಾರೆ. ಸ್ಪೀಕರ್ ಏನಾದರೂ ಉತ್ತರ ಕೊಟ್ಟಿದ್ದೇ ಆದರೆ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದೇ ಆದರೆ ಮುನಿರತ್ನಗೆ ಮತ್ತಷ್ಟು ಸಂಕಷ್ಟ ಎದುರಾಗುವಂತಹ ಸಾಧ್ಯತೆ ಇದೆ. ಹೀಗಾಗಿ ಸ್ಪೀಕರ್ಗೆ ಪತ್ರ ಬರೆದಿದ್ದಾರೆ. ಸ್ಪೀಕರ್ ಅವರ ಉತ್ತರಕ್ಕಾಗಿ ಕಾಯ್ತಾ ಇದೆ ಎಸ್ಐಟಿ ತಂಡ. muniratna ಜನಪ್ರತಿನಿಧಿ ಆಗಿರೋದ್ರಿಂದಾಗಿ ಸ್ಪೀಕರ್ ಅವರ ಅನುಮತಿ ಪಡೆದುಕೊಳ್ಳುವಂಥದ್ದು ಕಡ್ಡಾಯ. ಸ್ಪೀಕರ್ ಅವರು ಇದಕ್ಕೆ ಸಂಬಂಧಪಟ್ಟಂತೆ ಅನುಮತಿ ಕೊಡಲೇಬೇಕಾಗತ್ತೆ. ಸ್ಪೀಕರ್ ಅವರು ಅನುಮತಿ ಕೊಟ್ಟಿದ್ದೇ ಆದರೆ ಮುನಿರತ್ನಗೆ ಸಂಕಷ್ಟ ಎದುರಾಗುವಂತಹ ಸಾಧ್ಯತೆ ಇದೆ. ಹೀಗಾಗಿ ತಿಂಗಳ ಹಿಂದೆ ಎಸ್ಐಟಿ ಪತ್ರ ಬರೆದಿತ್ತು, ಅಂದರೆ ಚಾರ್ಜ್ ಶೀಟ್ ದಾಖಲಾಗಿತ್ತು. ಏನೇನಾಗಿದೆ ಏನೇನಿಲ್ಲ ಅಂದರೆ ಸಾಕಷ್ಟು ಆರೋಪಗಳು ಕೇಳಿಬಂದಿತ್ತು. ಏಡ್ಸ್ ಟ್ರ್ಯಾಪ್ ಮಾಡಿದ್ದಾರೆ ಅನ್ನುವಂತಹ ಆರೋಪ ಏನು ಕೇಳಿಬಂದಿತ್ತು, ಅದೇ ರೀತಿಯಾಗಿ ಇನ್ನೂ ಅನೇಕ ಆರೋಪಗಳು ಕೇಳಿಬಂದಿತ್ತು. ಈ ಎಲ್ಲ ಆರೋಪಗಳಿಗೆ ಸಂಬಂಧಪಟ್ಟಂತೆ ಎಸ್ಐಟಿ ಅಧಿಕಾರಿಗಳು ತನಿಖೆ ಮಾಡಿದರು. ಎಸ್ಐಟಿ ರಚನೆಯಾಗಿತ್ತು. ಎಸ್ಐಟಿ ಅಧಿಕಾರಿಗಳು ತನಿಖೆ ಮಾಡಿದ ಬಳಿಕ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ. ಆ ಚಾರ್ಜ್ ಶೀಟ್ನಲ್ಲಿ ಏಡ್ಸ್ ಟ್ರ್ಯಾಪ್ ಮಾಡಿರುವಂಥದ್ದು ಈಗ ಬಹಿರಂಗ ಆಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಇವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳೋದಕ್ಕೆ muniratna ಅವರು ಜನಪ್ರತಿನಿಧಿ, ಶಾಸಕರು ಕೂಡ ಹೌದು. ಹೀಗಾಗಿ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂದರೆ ಸ್ಪೀಕರ್ ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕಾಗುತ್ತೆ. ಹೀಗಾಗಿ ಸ್ಪೀಕರ್ ಅವರಿಗೆ ಅನುಮತಿ ಕೋರಿ ಪತ್ರವನ್ನು ಬರೆದಿದ್ದಾರೆ. ಒಂದು ವೇಳೆ ಸ್ಪೀಕರ್ ಅವರು ಏನಾದರೂ ಇದಕ್ಕೆ ಉತ್ತರ ಕೊಟ್ಟಿದ್ದೇ ಆದರೆ ಆಯಿತು, ಪ್ರಾಸಿಕ್ಯೂಷನ್ಗೆ ಅನುಮತಿ ಇದೆ, ನೀವು ತನಿಖೆ ಮಾಡಿ ವಿಚಾರಣೆಗೆ ಒಳಪಡಿಸಿ ಅಂತ ಹೇಳಿದ್ದೇ ಆದರೆ ಆಗ muniratna ಅವರ ಸಂಕಷ್ಟ ಮತ್ತಷ್ಟು ಹೆಚ್ಚಳ ಆಗುವಂತಹ ಸಾಧ್ಯತೆ ಇರುತ್ತೆ. ವಿಶೇಷ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಬಿಬಿಎಂಪಿ ಗುತ್ತಿಗೆದಾರನಿಗೆ ಲಂಚಕ್ಕಾಗಿ ಬೇಡಿಕೆ ಪ್ರಕರಣ, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೂಡ ಎಸ್ಐಟಿ ಖಾದರ್ಗೆ ಪತ್ರ ಬರೆದಿದೆ. ಅದರ ಜೊತೆಗೆ ಲಂಚಕ್ಕಾಗಿ ಬೇಡಿಕೆ ಜೊತೆ ಜೊತೆಗೆ ಕೆಲವು ಸಮುದಾಯಗಳಿಗೆ ನಿಂದನೆ ಮಾಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಆಡಿಯೋ ವೈರಲ್ ಆಗಿತ್ತು. ಈ ಆಡಿಯೋನ ಯಾವಾಗ ಆ ಪ್ರಯೋಗಾಲಯಕ್ಕೆ ಕಳಿಸಲಾಯಿತು. ಆ ಪ್ರಯೋಗಾಲಯದಲ್ಲೂ ಕೂಡ ಇದು muniratna ಅವರದ್ದೇ ವಾಯ್ಸು ಅಂತ ಅದು ಕೂಡ ದೃಢಪಟ್ಟಿದೆ. ಹೀಗಾಗಿ muniratna ಅವರಿಗೆ ಸಂಕಷ್ಟಗಳ ಮೇಲೆ ಸಂಕಷ್ಟಗಳು ಎದುರಾಗುವಂತಹ ಸಾಧ್ಯತೆ ಇದೆ. ಯಾಕಂದರೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಆಯಿತು. ತನಿಖೆ ಆದ ನಂತರ ಬರುವಂಥದ್ದು ಪ್ರಮುಖ ಹಂತ ಅದು ಚಾರ್ಜ್ ಶೀಟ್. ಚಾರ್ಜ್ ಶೀಟ್ನಲ್ಲಿ ಎಲ್ಲವೂ ಕೂಡ ಅಧಿಕಾರಿಗಳು ಏನು ತನಿಖೆ ಮಾಡಿದ್ರು, ಏನೆಲ್ಲ ನೋಡಿದ್ರು, ಏನೆಲ್ಲ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಗಳನ್ನು ಕಲೆ ಹಾಕಿದ್ರು, ಇದೆಲ್ಲವನ್ನೂ ಕೂಡ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡ್ತಾರೆ. ಆರೋಪಗಳೇನಿತ್ತಲ್ಲ, ಆ ಆರೋಪಗಳಿಗೆ ಸಂಬಂಧಪಟ್ಟಂತೆ ಆರೋಪ ಪಟ್ಟಿ ಸಿದ್ಧ ಆಗತ್ತೆ. ಅಂದರೆ ಏನೆಲ್ಲ ಎವಿಡೆನ್ಸ್ ಇದೆ ಆ ಎವಿಡೆನ್ಸ್ಗಳನ್ನು ನೋಡಿ ತನಿಖೆ ಮಾಡಿ ಆರೋಪ ಪಟ್ಟಿ ಸಿದ್ಧಪಡಿಸಲಾಗತ್ತೆ. ಈ ಆರೋಪ ಪಟ್ಟಿಯಲ್ಲಿ muniratna ಅವರು ಏಡ್ಸ್ ಟ್ರ್ಯಾಪ್ ಮಾಡಿರುವಂತಹ ವಿಚಾರದ ಬಗ್ಗೆ ಉಲ್ಲೇಖ ಆಗಿದೆ, ಅದು ದೃಢಪಟ್ಟಿದೆ. ಹೀಗಾಗಿ ಸಹಜವಾಗಿ ನಾವು ನೋಡ್ತಾ ಇದ್ವಿ, ಅನೇಕ ಸಂದರ್ಭದಲ್ಲಿ ಹತ್ಯೆ ಮಾಡೋದಕ್ಕೆ ಅಥವಾ ಅನೇಕರನ್ನ ಮುಗಿಸೋದಕ್ಕೆ ಬೇರೆ ಬೇರೆ ಹಾದಿಗಳನ್ನು ಹಿಡಿಯಲಾಗ್ತಾ ಇತ್ತು, ಕೊಲೆ ಮಾಡುವಂಥದ್ದು ಮತ್ತೊಂದು ಮಗದೊಂದು. ಆದರೆ ಏಡ್ಸ್ ಟ್ರ್ಯಾಪು ಯಾರೊಬ್ಬರು ಕೂಡ ಇದನ್ನು ಎಣಿಸೋದಕ್ಕೆ ಸಾಧ್ಯನೇ ಇಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಗಂಭೀರ ಸೆಕ್ಷನ್ಗಳ ಅಡಿಯಲ್ಲಿ ಅವರ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ಮುಂದಾಗುವಂತಹ ಸಾಧ್ಯತೆ ಇರುತ್ತೆ. ಇದಾದ ನಂತರ ಚಾರ್ಜ್ ಶೀಟ್ ಏನು ಸಲ್ಲಿಕೆ ಆಗುತ್ತೆ, ಚಾರ್ಜ್ ಶೀಟ್ ಸಲ್ಲಿಕೆ ಆದ ನಂತರ ಸೆಕ್ಷನ್ಗಳು ಕೂಡ ಅದರಲ್ಲಿ ಉಲ್ಲೇಖ ಆಗುತ್ತೆ ಮುಂದಿನ ದಿನಗಳಲ್ಲಿ. ಹೀಗಾಗಿ muniratna ಅವರ ಸಂಕಷ್ಟ ಮತ್ತಷ್ಟು ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಯಾಕಂದ್ರೆ ಈವರೆಗೆ ಎಲ್ಲವೂ ಕೂಡ ಊಹಾಪೋಹ, ಮತ್ತೊಂದು ಮಗದೊಂದು ಮಾತುಗಳು, ಆರೋಪ ಪ್ರತ್ಯಾರೋಪ ಎಲ್ಲವೂ ಕೂಡ ಇತ್ತು. ಆದರೆ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿದೆ. ಇನ್ನು ಫೋನ್ನಲ್ಲಿ ಮಾತನಾಡಿರುವಂತಹ ಆಡಿಯೋ ಏನು ಸಿಕ್ಕಿತ್ತು, ಕೆಲವು ಸಮುದಾಯಗಳನ್ನು ಗುರಿಯಾಗಿಸಿ ಬಹಳಷ್ಟು ಕೆಳಮಟ್ಟದ ಪದಗಳನ್ನು ಏನು ಬಳಕೆ ಮಾಡಿದ್ರು, ಅದಕ್ಕೂ ಸಂಬಂಧಪಟ್ಟಂತೆ ಆ ಆಡಿಯೋಗಳನ್ನು ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳಿಸಲಾಯಿತು. ಅಲ್ಲಿ muniratna ಅವರದ್ದೇ ವಾಯ್ಸು ಅನ್ನುವಂಥದ್ದು ಕೂಡ ದೃಢಪಡಿತು. ಇದಾದ ನಂತರ ಈಗ ಚಾರ್ಜ್ ಶೀಟ್ನಲ್ಲೂ ಕೂಡ ಏಡ್ಸ್ ಟ್ರಾಫಿಕ್ ಏನು ಮಾಡಿದ್ರು ಅನ್ನುವಂತಹ ಒಂದು ಮಾತುಗಳನ್ನು ಕೇಳಿ ಬಂದಿತ್ತು, ಅದು ಕೂಡ ಈಗ ದೃಢಪಡ್ತಾ ಇದೆ. ಹೀಗಾಗಿ muniratna ಅವರ ವಿರುದ್ಧ ತನಿಖೆ ಕೈಗೊಳ್ಳೋದಕ್ಕೆ ಅಂತ ಸ್ಪೀಕರ್ಗೆ ಪತ್ರ ಬರೆದಿದ್ದಾರೆ. ಸ್ಪೀಕರ್ ಅವರು ಉತ್ತರ ಕೊಟ್ಟಿದ್ದೇ ಆದರೆ ಆಯಿತು, ಪ್ರಾಸಿಕ್ಯೂಷನ್ಗೆ ಅನುಮತಿ ಇದೆ, ನೀವು ತನಿಖೆ ಮಾಡಿ ಕಾನೂನು ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದೇ ಆದರೆ muniratna ಅವರ ಸಂಕಷ್ಟ ಮತ್ತಷ್ಟು ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ.